ವೈದ್ಯ ನಾರಾಯಣೋ ಹರಿ ಎನ್ನುವ ಮಾತಿನಂತೆ ತನ್ನಲ್ಲಿಗೆ ಬರುವ ರೋಗಿ ಬಡವನೋ ಶ್ರೀಮಂತನೋ ಕೆಳಜಾತಿಯವನೋ ಮೇಲ್ಜಾತಿಯವನೋ ಎಂಬ ಯಾವ ಪೂರ್ವಾಗ್ರಹಗಳಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಾಣುವ, ಅದೇ ಕಾಳಜಿಯಿಂದ ಆರೈಕೆ ಮಾಡುವ ವೈದ್ಯರಿಗೆ ಕಣ್ಣಿಗೆ ಕಾಣುವ ದೇವರಿದ್ದಂತೆ. ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆ ಬೆಂಗಳೂರಿನಲ್ಲಿ ಆಯೋಜಿಸಿರುವ ವೈದ್ಯರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉದ್ಘಾಟಕರಾಗಿ ಶ್ರೀ ದಿನೇಶ್ ಗುಂಡೂರಾವ್, ಸನ್ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಜಸ್ಟಿಸ್ ಅಶೋಕ್ ಬಿ ಹಿಂಚಿಗೇರಿ, ಅಧ್ಯಕ್ಷರು, ಕಾನೂನು ಆಯೋಗ, ಗೌರವಾನ್ವಿತ ಅತಿಥಿಗಳಾಗಿ ಭಾಗವಹಿಸಿದ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ. ಈ ಸನ್ಮಾನಕ್ಕೆ ಈ ವೇದಿಕೆಗೆ ಹೋಗುವಂತೆ ಆಶೀರ್ವದಿಸಿದ ನನ್ನ ಮತಕ್ಷೇತ್ರದ ಜನರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಗಲು ಇರುಳು ಎನ್ನದೇ ಜನರ ಪ್ರಾಣ ರಕ್ಷಣೆಗಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಎಲ್ಲ ವೈದ್ಯರಿಗೆ ರಾಷ್ಟ್ರೀಯ ವೈದ್ಯರ ದಿನದ ಶುಭಾಶಯಗಳನ್ನು ತಿಳಿಸಿದರು ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ, ಶಾಸಕರು, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಎಂದು ವರದಿಯಾಗಿದೆ. ವರದಿಗಾರ Hombale Thippeswamy, B S B news, Kudligi.
ಇದೇ ರೀತಿ ಈಗ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್, ಶಾಸಕರು, ನಾಯಕರು ಮತ್ತು ವೈದ್ಯರು ಕೂಡ. ಅವರು ಈ ಸಮಾವೇಶಕ್ಕೆ ಅತಿಥಿಯಾಗಿ ಬಂದಿರೋದು ಬಹಳ ಸಂತೋಷ ನನಗೆ.
Illuminate our minds and guide our endeavors towards success, positivity, and progress.
Doctor justice Ashok ಹಿಂಚಿಗೇರಿಯವರೇ, ಕೂಡ್ಲಿಗಿ ಕ್ಷೇತ್ರದ ಮತ್ತು ಭಾರತೀಯ ವೈದ್ಯಕೀಯ ಸಂಘ ತುಮಕೂರು ಶಾಖೆಯ ಸದಸ್ಯರಾದಂತಹ ಸನ್ಮಾನ್ಯ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರೇ, ವೇದಿಕೆಯ ಮೇಲಿರುವ ನನ್ನ.